ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ ನಟ ಅಂದರೆ ಅದು ಶ್ರೀನಾಥ್ ಅಂತಲೇ ಕೂಡ ಹೇಳ್ಬೋದು. ಅಂದರೆ ಶ್ರೀನಾಥ್ ಅವರು ಈಗ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿ ವಿಚಾರ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಸಿನಿಮಾ ರಂಗದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿ ತುಂಬಾ ಸುಮಾರು ಐನೂರಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿದರು. ಪ್ರಣಯ ರಾಜ ಅಂದರೆ ಹೆಸರು ತೆಗೆದುಕೊಂಡು ಎರಡು ರೇಖೆಗಳು ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇನ್ನು ಈ ಥರ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದಂಥ ಇತ್ತೀಚಿನ ದಿನಗಳಲ್ಲಿ ಪೋಷಕ ಪಾತ್ರಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಸುಮಾರು ಹತ್ತೆರಡು ವರ್ಷಗಳೇ ಆಗೋಯ್ತು ಸಿನಿಮಾ ರಂಗದಿಂದ ಕೂಡ ದೂರ ಉಳ್ಕೊಂಡ್ರು ಅಂತ ಹೇಳ್ಬೋದು. ಸದ್ಯ ಇದಕ್ಕೆ ಬಗ್ಗೆ ಒಂದು ಯೂಟ್ಯೂಬ್ನಲ್ಲಿ ಕೇಳಿದಕ್ಕೆ ಸಂದರ್ಶನವೊಂದರಲ್ಲಿ ಹೇಳಿದರು, ಅವಕಾಶಗಳ ಕೊರತೆ ಉಂಟಾಗಿದೆ, ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಎಲ್ಲರೂ ಕೂಡ ಹಿಂದೆ ಬಿದ್ದಿದ್ದಾರೆ, ಹಾಲಿವುಡ್ ಬಾಲಿವುಡ್ಡಿಂದ ಈ ನಟ ನಟಿಯರನ್ನು ಕರೆದುಕೊಂಡು ಚಿತ್ರ ಮಾಡ್ತಿದ್ದಾರೆ, ನಮ್ಮದು ಅವಕಾಶ ಎಲ್ಲಿ ಸಿಗುತ್ತೆ ಹೇಳಿ ಅಂತ ಕೂಡ ಹೇಳಿದ್ದಾರೆ. ಶ್ರೀನಾಥ್ ಅವರಿಗೆ ರಿಯಾಲಿಟಿ ಶೋ ಆವಾಗಿನ ಸಂದರ್ಭದಲ್ಲಿ ಉದಯ ಟಿವಿ ಆದರ್ಶ ದಂಪತಿಗಳು ಅಂತ ಬರೋದು. ಭಾನುವಾರ ಈ ಕಾರ್ಯಕ್ರಮ ಬಂತು ಅಂದರೆ ಸಾಕು, ತೊಂಬತ್ತರ ದಶಕದ ಪ್ರತಿಯೊಬ್ಬರು ಮಕ್ಕಳು ಸಹ ಈ ಆದರ್ಶ ದಂಪತಿಗಳು ನೋಡೋದಕ್ಕೆ ಕೂರೋರು. ಇಂಥ ಅದ್ಭುತವಾದಂಥ ರಿಯಾಲಿಟಿ ಶೋಗಳನ್ನು ಮಾಡ್ತಾ ಮತ್ತು ಸಿನಿಮಾಗಳನ್ನು ಮಾಡಿದಂಥ ಅದ್ಭುತವಾದ ನಟ ಶ್ರೀನಾಥ್ ಅವರು ಈಗ ಕನ್ನಡ ಚಿತ್ರರಂಗದಲ್ಲಿ ನೆನಪಾಗಿಯೇ ಉಳಿದಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಈಗ ಆರಾಮಾಗಿ ವೈಯಕ್ತಿಕ ಜೀವನದಲ್ಲಿ ನೆಮ್ಮದಿ ಜೀವನವನ್ನು ಈಗ ಸಾಗಿಸ್ತಿದ್ದಾರೆ, ಸಿನಿಮಾ ರಂಗದಿಂದ ದೂರ.